ಆಸ್ತಿಯನ್ನೆಲ್ಲ ನನ್ನೊಬ್ಬಳ ಹೆಸರಿನಲ್ಲೇ ಮಾಡ್ಕೊಳ್ತೀನಿ. ಆಮೇಲೆ ನನ್ನ ಮನ ಬಯಸಿದ ಪುರುಷನೊಂದಿಗೆ ಹಾಯಾಗಿರ್ತೀನಿ. ಹಾ, ಹಾಯಾಗಿರ್ತೀನಿ. ಜಿ ಪೃಥ್ವಿರಾಜ್ ನಾಲ್ಕು ದಿನವಾಯಿತು ಮನೆಗೆ ಬಂದು, ಇಷ್ಟೊತ್ತಾದ್ರೂ ಬರಲಿಲ್ಲ. ಇಂದು ನನ್ನ ಮೈ ಮನಬೇಕೋ ಭಾರವಾದ. ಇಂಥ ಹೊತ್ತಿನಲ್ಲಿ ಅವರು ಬಂದಿದ್ರೆ ಎಷ್ಟೋ ಆನಂದವಾಗ್ತಾ ಇತ್ತು.
ಅವರ ಅವರ
ಓ ಮಲ್ಲು, ಈಗ ಬಂದಿಯಾ?
ಹ್ಞೂ ರೀ.
ಬಾ ಮಲ್ಲು, ನಿಮ್ಮ ಯಜಮಾನ್ರು ನಿನಗೆ ಕಾರ್ ಚಾವಿ ತಗೊಂಡು ಕೋರ್ಟಿನ ಕಡೆಗೆ ಬರೋದಕ್ಕೆ ಹೇಳಿದ್ರು.
ನಮಸ್ಕಾರ ರೀ. ಫೋನ್ ಮಾಡಿದ್ರಿ ನನಗೂ, ಅದಕ್ಕೆ ಕಾರ್ ಚಾವಿ ತಗೊಂಡು ಕಾರ್ ತಗೊಂಡು ಕೋಟಿಗೆ ಬಾ ಅಂತ ಹೇಳಿದ್ರೆ. ಕೊಡ್ರಿ ಅವರ ಚಾವಿ ಕೊಡ್ರಿ, ಪಟ್ನ ಕೋಟಿಗೆ ಹೋಗ್ಕನ್ರಿ.
ಹಬ್ಬ, ಈ ಮಲ್ಲು ಎಷ್ಟೊಂದು ಸುಂದರ. ಹಿತ್ತಲ ಗಿಡದಾಗ ಇಂಥ ಹಣ್ಣಿಟ್ಕೊಂಡು ಕಾಡಿಗೆ ಹುಡುಕಾಕ್ ಹೊಂಟಿನಲ್ಲ, ನಾನು ಎಂಥ ದಡ್ಡ ಅಂತೀನಿ. ಹಾ, ಆ,
ಅವರ ನಿಮಗಿದು ಕಾಯಂ ರೋಗನ ಐತೇನ್ರಿ ಒಬ್ಬೊಬ್ರು ಮಾತಾಡೋದು?
ಇಲ್ಲ ಮಲ್ಲು, ಅದು ಕೀ ಬೆಡ್ರೂಮ್ನಲ್ಲಿದೆ, ನೀನ ಹೋಗಿ ತಗೋ.
ನಿಮ್ಮ ಬೆಡ್ರೂಮಿಗೆ ನಾವು ಹೋಗ್ಲ್ರ? ಬ್ಯಾಡವ ಯವ್ವ, ಮೊದ್ಲ ನಮ್ಮ ಸೆನ್ಸರ್ ಬಾದ ಆಗ್ಯಾವು. ನಾನ್ ನಿಮ್ಮ ಬೆಡ್ರೂಮ್ನ್ಯಾಗ ಹೋಗ್ಬೇಕು ಯಪ್ಪ, ಬ್ಯಾಡವ ಯವ್ವ, ಕಾನೂನು ಕೈ ತಗೊಳ್ದಕ್ಕತ್ ನಾ ಬ್ಯಾಡ. ತಾಯಿ ನೀನು ಹೋಗು, ಚಾವಿ ತಂದು ಕೊಡ್ಯವ, ನಾ ಬರ್ರ ತೊಡ್ಕೊಂಡ್ ಗೇರ್ ಹಾಕಿನಿ ಅಂದ್ರೆ ಕೋರ್ಟ್ ಮುಂದೆ ತಗೋತಾನ ಗೇರ್ ಅಂತ ಹೋಗು.
ಯಾಕೆ ನೀನ್ ಹೋಗಿ ತಗೊಂಡ್ರೆ ಏನಾಗತ್ತೆ?
ಬ್ಯಾಡ ಬೇ ಯವ್ವ, ಹೆಂಗ ಹೇಳು ಓ ಮಾರೇ, ಬ್ಯಾಡ ಯವ್ವ, ಕಾಲ್ ಬೀಳ್ತಾನೆ ಯವ್ವ. ಹಾ ಶಾನ್ಯಾಕತ್ ನಮ್ಮ ಬಂಗಾರ ತಾಯಿ, ಹೋಗ್ಯವ್ ಚಾವಿ ತಂದು ಕೊಡ್ಯವ.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ನನಗಿಲ್ಲ. ಈ ನನ್ನ ಮಂಚದ ಮ್ಯಾಗ ನೀ ನನ್ನನ್ನ ಒಪ್ಪಿದ್ದಾದ್ರ ಸುಖ ಸುಪ್ತಪ್ತಿಯಿಂದ ಆನಂದ ಪಡಿಸ್ತೀನಿ. ನಿನಗೆ ಎಷ್ಟು ಹಣ ಬೇಕೋ ಕೇಳು, ನಾನು ಬಿಸಾಕ್ತೀನಿ. ಆದ್ರ ನನ್ನ ಕಾಮದ ಹಸಿವನ್ನ ಹಿಂಗಿಸದೆ ಹೋಗ್ಬೇಡ. ಬಾ
ಹಂಗ್ಯಾಕ್ ಮಾಡ್ತೆ ಯವ್ವ? ಹಿಂಗ್ ಮಾಡಿ ಎಷ್ಟ್ ಮಂದಿ ಸಾಯಿ ಹೊಡೆದಿನಿ. ಅಲ್ಲ, ಇದನ್ನೊಂದು ಕಲ್ತ ಬಿಟ್ರೆ ನೀವು? ಅಲ್ಲ, ಮನ್ಯಾಗ ಕೆಲ್ಸ ಕೆಲಸ ಮಾಡೋ ಡ್ರೈವರ್ಗಳ ಮ್ಯಾಲ ಮನಸ್ಸು ಮಾಡೀನಿ, ಹಾಲು ಕೊಡೋನ್ ಮ್ಯಾಲ ಮನಸ್ಸು ಮಾಡೀನಿ, ಒಟ್ಟ ಅವ್ನ ಇವನ್ ಮನಸ್ಸು ಮಾಡಿ ನಾಳೆ ಗಂಡಗ್ ಗೊತ್ತಾದ್ರೆ ಏನಂತ ಅವ್ರನ್ನ ಸಣ್ಣಂಗೆ ಮರ್ಡರ್ ಮಾಡಿಸ್ಬಿಡುದು, ಇರ್ಲಿಲ್ಲ ಅಂದ್ರೆ ಏನೋ ಸ್ಟೇಷನ್ ಕಳಿಸ್ಬಿಡುದು. ಬ್ಯಾಡವ, ಬಡ್ರು ಹೊಟ್ಟಿ ಮೇಲೆ ಹೊಡಿಬೇಡ ತಾಯಿ. ಏನೋ ನಂಬೆ ಗೌಡ್ರ ಕೆಲಸ ಕೊಟ್ಟಾರ, ಕಮ್ಮಗ ದುಡ್ಕೊಂಡ್ ತಿನ್ನಾಕ್ತಾನ, ನಾನು ಪುರ್ತಕ್ ನಾನು ಬಿಟ್ಬಿಡ್ತಾಯಿ.
ನೋಡ್ ಮಲ್ಲು, ನಿರಾಕರಿಸಿ ಹೋದದ್ದೇ ಆದ್ರೆ ನೀ ಮನೆ ಹೊಸ್ತಿಲನ್ನ ಸಹ ದಾಟೋದಿಲ್ಲ. ಹುಷಾರ್ ನೋಡು, ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವನನ್ನ ಮನೆಯಿಂದ ಹೊರ ಹಾಕ್ತೆ. ನನ್ನ ಕಾಮದೋಸೆಗೆ ಅಡ್ಡಿ ಬರಬಾರ್ದು ಅಂತ ನನ್ನತ್ತೆ ಮೇಲೆ ಸುಳ್ಳು ಅಪವಾದನ ಹೊರಿಸಿ ಭಿಕ್ಷೆ ಬೇಡೋದಕ್ಕೆ ರೋಡ್ನಲ್ಲಿ ಬಿಟ್ಟೆ. ಇಷ್ಟೆಲ್ಲ ಮಾಡಿದ್ಮೇಲೆ ನಿನ್ನಂತವನು ನನಗೆ ಯಾವ ಲೆಕ್ಕ? ನೋಡು, ನೀನೇನಾದ್ರೂ ನನ್ನ ಆಸೆಯಿಂದ ಈಡೇರಿಸದೆ ಹೋದ್ರೆ ಚೀರಾರಿ ಜನನ ಸೇರಿಸ್ತೀನಿ. ನನ್ನ ಮಾನ ಕೆಡಿಸೋದಕ್ಕೆ ಬಂದಿಂದ ಅಂತ ಹೇಳಿ ಸಾಯೋ ತನಕ ಜೈಲು, ಜೈಲಲ್ಲಿ ಕೊಳೆಯೋ ಹಾಗೆ ಮಾಡ್ತೀನಿ. ನೋಡು, ಜೈಲಿನಲ್ಲಿ ಬಿದ್ದು ಸತ್ತು ಹೋಗೋದಕ್ಕಿಂತ ನನ್ನ ಅಂಗ ಸೌಂದರ್ಯದಲ್ಲಿ ಸುಖವನ್ನ ಅನುಭವಿಸಿ ಬಾಬಾ.
ಯಾ ನಿನ್ನ ಅಂಗ ಸೌಂದರ್ಯ ತಗೊಂಡ್ ನಾ ಏನ್ ಮಾಡ್ಲಿ? ನಿನ್ನ ರೊಕ್ಕ ರೂಪಾಯಿ ನಿನ್ನ ತಕ ಇಟ್ಕೋ. ನಾ ಬಡುನ ಇರ್ಬೋದು, ಆದ್ರ ನಿಯತ್ತೈತ್ ನನಗ. ಕೆಲಸ ಅನ್ನ ತಿನ್ನು ಮನಿ ಒಳಗ ದ್ರೋಹ ಬಗೆಯುವಂತ ಬುದ್ಧಿ ನನಗೆ ಕೊಟ್ಟಿಲ್ಲ ದೇವ್ರ. ಬ್ಯಾಡ ತಾಯಿ, ನಿನ್ ನಿನ್ ಮನಿಗೆ ದೊಡ್ಡ ನಮಸ್ಕಾರ, ನಿಮ್ ಕೆಲ್ಸಕ್ಕೂ ದೊಡ್ಡ ನಮಸ್ಕಾರ. ನಿಮ್ಮಂತರ ಸಾವ್ಕಾರ ಸವಾಸನ ಬ್ಯಾಡ ನಮಗ್. ಬಡ್ರದ್ದು ದುಡ್ಕೊಂತಿತ್ತು ಹೋಗಿ ನಾವು.
ಅಯ್ಯೋ ರೀ, ಏನು ಅಂದ್ರೆ? ಅಯ್ಯೋ ರೀ, ನೀವು ಬೇಗ ಬರ್ದೆ ಹೋಗಿದ್ರೆ ನನ್ನ ಗತಿ ಇವನ ಕೈಯಲ್ಲಿ ಸಿಕ್ಕು.
ವಾವ್, ಪೆಂಟಾಸ್ಟಿಕ್, ಎಂಥ ದೃಶ್ಯ! ಆ? ವಾ, ಆ ನಿನ್ನ ಕಾಮ ಚಪದ್ರ ನಟನೆಯನ್ನು ಕಂಡು ನಿನಗೆ ಆಸ್ಕರ ಪ್ರಶಸ್ತಿ ಕೊಡ್ಬೇಕಾಯ್ತು. ನನ್ನ ತಂದೆ ಇಲ್ಲ ಸಲ್ಲದ ಅಪವಾದ ಹೊರಿಸಿ ಮೈ ಮನೆಯನ್ನು ಬಿಟ್ಟು ಹಾಕಿ ನನ್ನ ಮನಸ್ಸಿನ ಕಲ್ಲು ಮಾಡಿದ ಕರ್ಮಗೇರಿ ನೀನು. ಬಲ್ಲವರು ಒಂದು ಮಾತು ಹೇಳ್ತಾರೆ, ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ. ನಾನು ಹೆಣ್ಣಿನ ಬೆನ್ನು ಹತ್ತಿದೆ, ನೆರಳಿನ ಬೆನ್ನು ಹತ್ತಿದೆ. ಇವತ್ತು ಹೆಣ್ಣಿನ ಬೆನ್ನು ಹತ್ತಿ ಇವಳ ಮಾತು ಕೇಳಿ ಮುದ್ದಿನಂತ ಮುದ್ದಿನಂತ ನನ್ನ ತಂದೆ ತಾಯಿಗಳನ್ನ ನಿನ್ನ ಮಾತು ಕೇಳಿ ಕಳೆದುಕೊಂಡೆ. ಹೇಳು ಹೇಳು, ನಾನು ಯಾಕೆ ಮೋಸ ಮಾಡಿದೆ?
ಆಗ ಹೊಡೆದಿದ್ದೆ ಅಂದ್ರೆ ಹಿಂಗ ಬಾಳೆ ಹಿಂಗ್ಯಾಕೆ ಇರ್ತಿತ್ತು?
ರೀ, ಅದು ಅದು ರೀ,
ಏನದು ಏನದು? ಯಾಕೆ ಹೇಳಲಿಕ್ಕೆ ಭಯ ಆಗ್ತಾ ಇದೆಯಾ? ತಂದೆ ತಾಯಿ ಗುಗುರಿ ಗುಗುರಿ ಬೀಡಿಕೊಂಡ್ರು ಅವರು ಮನಸ್ಸು ಕಲ್ಲಾಗುವಂತೆ ನನ್ನ ಮನಸ್ಸನ್ನು ವರ್ತಿಸಿ ನನ್ನ ಕೈಯಾರಿ ಕಾಲಿನ ಒದಿಸಿ ಅವರನ್ನು ಹೊರಗೆ ಹಾಕಿದೆ. ಆ ನಿನಗೆ ದುಡ್ಡು ಮತ್ತು ಕಾಮದ ದಾಹ ಹೆಚ್ಚಾಗಿದ್ದರೆ ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡನ್ನು ನಾನು ನಿನಗೆ ಕೊಡ್ತಿದ್ದೆ. ಯಾವನು ಬೇಕೋ ಅವನ ಜೊತೆ ನೀನು ಹೋಗಬಹುದಾಗಿತ್ತು. ಯಾಕೆ ಯಾಕೆ ನನ್ನ ಜೀವನದಲ್ಲಿ ಆಟ ಆಡ್ತಾ ಇದೀಯಾ? ನನ್ನ ಜೀವನದಲ್ಲಿ ಆಟ ಆಡ್ತಾ ಇದೀಯಾ? ಹೇಳು, ಯಾಕೆ ಮಾಡಿದೆ ಹೇಳು, ಯಾಕೆ ಮಾಡಿದೆ ಹೇಳು, ಯಾಕೆ ಮಾಡಿದೆ ಹೇಳು?
ಬೇಡ್ರಿ, ನನ್ನನ್ನೇನು ಮಾಡಬೇಡಿ. ಹಣದ ಮೇಲಿನ ವ್ಯಾಮೋಹಕ್ಕೆ ಬಲಿಯಾಗಿ ಇಲ್ಲಿವರೆಗೂ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾ ಬಂದೆ. ಅದಕ್ಕಾಗಿ ನನಗೆ ದುಡ್ಡಿರೋರು ಬೇಕಾಗಿತ್ತು. ಆ ಸಮಯದಲ್ಲಿ ನೀವು ಸಿಕ್ರಿ. ಹೇಗಾದ್ರೂ ಮಾಡಿ ನಿಮ್ಮ ಸಂಪತ್ತನ್ನ ದೋಚ್ಕೊಂಡು ಹೋಗ್ಬೇಕಂದ್ರೆ ನಿನ್ನ ತಾಯಿ ತಂದೆ ಅಡ್ಡಿ ಬರ್ತಾರೆ ಅಂತ ತಿಳಿದು ಅವರನ್ನ ಮನೆ ಬಿಟ್ಟು ಹೊರ ಹಾಕ್ತಿ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ದುಡ್ಡು ಬೇಕಾ? ದುಡ್ಡು ದುಡ್ಡು ಗಳಿಸಬೇಕಾದ್ರೆ ಸೂಳ್ಯ ಒಬ್ಬಳು ರೋಡಿಗೆ ನಿಂತ್ರೆ ಬೇಕಾದಷ್ಟು ದುಡ್ಡು ಗಳಿಸ್ತಾರೆ. ಅವರಿಗೂ ನಿನಗೆ ಏನು ವ್ಯತ್ಯಾಸ? ಸೂಳೆಂಬ ಪಟ್ಟಕ್ಕೂ ಗರಿತಿಯ ಮಗ ಪಟ್ಟಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಕ್ಷಮೆ ಕ್ಷಮೆ ಅನ್ನುವ ಶಬ್ದ ನಿನ್ನ ಬಾಯಿಂದ ಸ್ಥಿರವಲ್ಲ, ಅದಕ್ಕೆ ಅಪಮಾನ. ಕ್ಷಣ ಶಬ್ದ ನಿನ್ನ ಬಾಯಿಂದ ಬರಬಾರ್ದು, ನಿನ್ನ ಬಾಯಿಂದ ಬರಬಾರ್ದು. ನನ್ನ ತಂದೆ ತಾಯಿ ಎಲ್ಲಿದ್ದಾರೆ ಹುಡ್ಕೊಂಡು ಅವ್ರ ಕಾಲಿಗೆ ಬಿದ್ದು ಕ್ಷಮೆ ಕೇಳಿದ್ರೆ ಸಾಕು, ಇಲ್ಲ ಅಂದ್ರೆ ನಿನ್ನ.
ಹೋಗ್ ನಿಮ್ಮ ಅವ್ನು ನಿನ್ನ ಬಂದ್ರ ಕಾಲ್ ಮರ್ಲಿ ಹೊಡಿಬೇಕು ಅಕ್ಕಿಗಿತ್ತ. ನಿಮ್ಮವ್ರ ತಂದೆ ತಾಯಿ ಮಾಡಿದ್ದು ಚಲೋ ಇರ್ತಾವ, ಅವನು ಆಗ್ಬೇಕು. ಇವು ಒಟ್ ಕಣ್ಣ ಮೂಗ ನೆಟ್ಟಗದಾವ ಅಂತೇಳಿ ಮದ್ವೆ ಹಾಕಿರಿ ಹಿಂಗ ಆಗು ಇವು. ನೋಡ್ರಪ್ಪ, ನೀವರ ಬುದ್ಧಿ ಕಲೀರಿ. ಆ ಮನ್ಯಾಗ ಅವ್ವ ಅಪ್ಪ ಇಟ್ರಕ್ಲೆ ಜೋಪಾನ ಮಾಡಿರ್ತಾರ, ನಾವು ಹೆಂಗಿರ್ತೇವ್ ಗೊತ್ತಿರ್ತದ. ಚಲೋ ಹೆಣ್ಣು ತೆಗೆದ್ ಮದ್ವೆ ಮಾಡ್ತಾರ ಅವ್ರು, ಬಾಳೆ ನೆಟ್ಟಗಿರ್ತಾವ. ಎಲ್ಲಾರ ಕಾಲೇಜ್ಗೆ ಹೋಗಿ ಲವ್ ಮಾಡಿನ್ ತಂದ ನೋಡವ ಮನಿ ಮಸೂತಿನ ಮಾಡಿ ಇಟ್ಳಾಕಿ. ಹಂಗ ಮಾಡ್ಕೊಳಕ್ ಹೋಗ್ಬೇಡ್ರಿ, ಶಾನ್ಯಾರ ಹಾಕಿರ್ಲ. ಹ್ಞೂ, ಶಾನ್ಯಾರಾಗ್ರಿ.